ನಮಗೆ ಸರಿಯಾಗಿ ಮಂತ್ಲಿ ಮಂತ್ಲಿ ಪೇಮೆಂಟ್ ಆಗಂಗಿಲ್ಲ. ನಮ್ಮ ಕಷ್ಟ ಯಾರು ಕೇಳೋರು?
ಹಾಗೆ ಸರ್ಕಾರದಲ್ಲಿ ಇನ್ನು ಯಾವ್ಯಾವ್ದು ಹೊಸ ಹೊಸ ಯೋಜನೆಗಳು ಕೂಡ ಬಂದರೂ ಕೂಡ ಅದು ಯಾವುದು ನಮಗೆ ಅಪ್ಲೈ ಆಗಲ್ಲ. ಇದಕ್ಕೆ ಒಂದೇ ಒಂದು ಹಿಂಬರ ಬರುತ್ತೆ ಸರ್ಕಾರದಿಂದ, ಅಂದರೆ ನೀವು ಸರ್ಕಾರಿ ನೌಕರರಲ್ಲ, ನೀವು ಸಂಘದ ನೌಕರರು.
ನಾವು ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ಕೆಲಸ ಮಾಡ್ತಿದ್ರು ನಾವೇ ಸಮಾನತೆಯನ್ನು ಹುಡ್ಕೋವಂಥ ಕೆಟ್ಟ ಪರಿಸ್ಥಿತಿಲಿ ನಾವಿದ್ದೀವಿ.
Health issues like uterus cancer, ಈ ರೀತಿ ಕ್ಯಾನ್ಸರ್ಸ್ನ ಸಫರ್ ಆಗ್ತಾ ಇದ್ದಾರೆ. ಯಾವುದು ಜ್ಯೋತಿ ಸಂಜೀವನಿ ಸಿಗ್ತಾ ಇಲ್ಲ. ಹಾಸ್ಪಿಟಲ್ ಹೋದರೆ ಬಿಲ್ಲು ಲಕ್ಷಗಟ್ಟಲೆ ಬಿಲ್ ಕೇಳ್ತಾರೆ. ನಾವು ಎಲ್ಲಿಂದ ತಂದ್ಕೊಡೋದು ಹೇಳಿ?
ಮತ್ತೆ ನಮಗೆ ನಿರ್ದೇಶನಾಲಯ ಆಗೋವರೆಗೂ ನಾವು ಈ ಹೋರಾಟನ ನಿಲ್ಲಿಸೋದಿಲ್ಲ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.
We want! We want! We want! We want! ಅಯ್ಯಯ್ಯೋ ಅಯ್ಯಯ್ಯೋ!
ಅಧಿಕಾರಿಗಳಾಗಲಿ ನಮಗೆ ಇಲ್ಲಿ ಬಂದು ನಮ್ಮ ಮನವಿನ ಸ್ವೀಕರಿಸಿಲ್ಲ, ನಮ್ಮ ಕೂಗು ಬಹುಶಃ ಇನ್ನೂ ಕೇಳಿಲ್ಲ ಅನ್ಸುತ್ತೆ.
ಕ್ರೈಸ್ ಅಧೀನದಲ್ಲಿ ನಡೆಸುವಂಥ ಮೊರಾರ್ಜಿ ದೇಸಾಯಿ, ಕಿತ್ತೂರಾಣಿ ಚೆನ್ನಮ್ಮ ಈ ಥರ ವಿವಿಧ ರೀತಿಯ ವಸತಿ ಶಾಲೆಯಲ್ಲಿ ಕಾರ್ಯನಿರ್ವಹಿಸುವಂಥ ನೌಕರರು ಇಲ್ಲಿ ಸೇರಿದ್ದೇವೆ ಎಂದು ಕಳೆದ ತಿಂಗಳಲ್ಲೇ ನಾವು ಸಚಿವರಿಗೆ ರಿಕ್ವೆಸ್ಟನ್ನು ಕೊಟ್ಟಿದ್ದೀವಿ. ನಮ್ಮ ನ್ಯಾಯಯುತ ಬೇಡಿಕೆಗಳ ಬಗ್ಗೆ ಕೇಳಿದ್ದೇವೆ. ನಮ್ಮ ನ್ಯಾಯಯುತ ಬೇಡಿಕೆ ಅಂದರೆ ಮೊದಲನೇದಾಗಿ ಅಲ್ಪಸಂಖ್ಯಾತ ಶಾಲೆಗಳು ಮೈನಾರಿಟಿ ಇಲಾಖೆಯಿಂದ ನಡೀತಾ ಇದೆ. ಆದರೆ ಅವು ಸರ್ಕಾರಿ ಅಲ್ಲಿ ಕೆಲಸ ನಿರ್ವಹಿಸುವಂಥ ನೌಕರರು ಎಲ್ಲರೂ ಸರ್ಕಾರಿ ನೌಕರರು ಅಂತ ಮಾಡಿದ್ದಾರೆ. ಹಾಗೆ ಅವರಿಗೆ ಎಲ್ಲ ಸೌಲಭ್ಯಗಳನ್ನು ಕೊಟ್ಟಿದ್ದಾರೆ. ಆದರೆ ಅದೇ ರೀತಿಯಲ್ಲಿ ನಾವು ಕೂಡ ಕೆಲಸ ಮಾಡ್ತಾ ಇದ್ದೇವೆ. ಆದರೆ ನಾವು ಸಂಘದ ನೌಕರರು, ಸರ್ಕಾರಿ ನೌಕರರಲ್ಲ ಎಂಬ ಒಂದು ಹಿಂಬರವನ್ನು ಕೊಟ್ಟಿದ್ದಾರೆ. ನಮಗೆ DCRG ಇಲ್ಲ, ಅಂದರೆ ನಿವೃತ್ತಿ ಮತ್ತು ಮರಣ ಉಪದಾನ ಇಲ್ಲ, ನಮಗೆ KGID ಇಲ್ಲ, ನಮಗೆ ಯಾವುದೇ ಒಂದು ಮೆಡಿಕಲ್ ಫೆಸಿಲಿಟಿ ಇಲ್ಲ. ಹಾಗೆ ಸರ್ಕಾರದಲ್ಲಿ ಇನ್ನು ಯಾವ್ಯಾವ್ದು ಹೊಸ ಹೊಸ ಯೋಜನೆಗಳು ಕೂಡ ಬಂದರೂ ಕೂಡ ಅದು ಯಾವುದು ನಮಗೆ ಅಪ್ಲೈ ಆಗಲ್ಲ. ಇದಕ್ಕೆ ಒಂದೇ ಒಂದು ಹಿಂಬರ ಬರುತ್ತೆ ಸರ್ಕಾರದಿಂದ, ಅಂದರೆ ನೀವು ಸರ್ಕಾರಿ ನೌಕರರಲ್ಲ, ನೀವು ಸಂಘದ ನೌಕರರು. ಹಾಗಾಗಿ ನಾವು ಕೂಡ ಮೈನಾರಿಟಿಯಲ್ಲಿ ಇರುವಂಥ ಮೊರಾರ್ಜಿ ಶಾಲೆ ಥರನೇ ನಾವು ಕೆಲಸ ಮಾಡ್ತಾ ಇದ್ದೇವೆ. ಆದರೆ ನಮಗೆ ಈ ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ಸಮಾಜ ಕಲ್ಯಾಣ ಇಲಾಖೆ ಅಂತ ಇದರಲ್ಲಿ ಸಮಾನತೆಯೇ ಇಲ್ಲ. ಸೊ ಅವರಿಗೆ ಕೊಡುವಂಥ ನ್ಯಾಯ ನಮಗೆ ಯಾಕೆ ನೀವು ನೀಡ್ತಾ ಇಲ್ಲ ಅನ್ನೋದೊಂದು ನಮ್ಮ ಆಗ್ರಹ. ರಾಜ್ಯಾದ್ಯಂತ ನಾವು 3000 ಜನಕ್ಕಿಂತ ಹೆಚ್ಚು ನೌಕರರು ಇಲ್ಲಿ ಸೇರಿದ್ದೇವೆ. ನಮ್ಮ ಆಗ್ರಹ ಅಷ್ಟೇ, ನಮ್ಮನ್ನು ಕೂಡ ಕ್ರೈಸ್ ಅಧೀನ ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ನಡೆಯುವಂಥ ಕ್ರೈಸ್ ಅಧೀನದ ಎಲ್ಲ ಶಿಕ್ಷಕರನ್ನು, ನೌಕರರನ್ನು ಕೂಡ ಸರ್ಕಾರಿ ನೌಕರನ್ನಾಗಿ ಮಾಡಬೇಕು. ನಿರ್ದೇಶನಾಲಯ ರಚನೆ ಆಗಿ ನಮಗೆಲ್ಲ ಸರ್ಕಾರಿ ಸವಲತ್ತುಗಳನ್ನು ನೀಡಲಿ ಅಂತ ನಮ್ಮ ಒಂದು ಎಲ್ಲರ ಒಂದು ಬೇಡಿಕೆ. ನಮ್ಮ ಒಂದು ಬೇಡಿಕೆ ಈಡೇರಲಿಲ್ಲ, ನಮಗೆ ಆದೇಶ ಬರಲಿಲ್ಲ ಅಂದರೆ ನಾವು ಇನ್ನೂ ಉಗ್ರವಾಗಿ ಜಿಲ್ಲಾ ಮಟ್ಟದಲ್ಲಿ ಹೋರಾಟ ಮಾಡಲಿಕ್ಕೆ ಈಗಾಗಲೇ ರೂಪುರೇಷೆ ಮಾಡ್ಕೊಂಡಿದ್ದೇವೆ. 29ರಿಂದ ನಾವು ಕಪ್ಪು ಪಟ್ಟಿ ಧರಿಸ್ತೇವೆ, 30ಕ್ಕೆ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಹೋಗ್ತೇವೆ. ಹಾಗೆ ಮುಂದೆ ತರಗತಿ ಬಹಿಷ್ಕಾರ ಮಾಡಿ ಮುಂದೆ ನಾವು ಹೋರಾಟವನ್ನು ಮಾಡ್ತೀವಿ ಅಂತ ನಾವು ಹೇಳ್ತಾ ಇದ್ದೇವೆ. ಸೊ ಹಾಗಾಗಿ ಸಚಿವರಿಗೆ, ಮಾನ್ಯ ಸಚಿವರಾದ ಮಹದೇವಪ್ಪ ಸರ್ ಅವರಿಗೆ ಹಾಗೂ ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಕೇಳ್ಕೊಳ್ತಾ ಇದ್ದೇನೆ, ದಯವಿಟ್ಟು ನಮ್ಮ ಬೇಡಿಕೆಯನ್ನು ಈಡೇರಿಸಿ, ಇಲ್ಲಾಂದರೆ ನಮ್ಮ ಈ ಒಂದು ಹೋರಾಟ ನಿರಂತರವಾಗಿರ್ತದೆ.
ಹಾಂ, ನಾವು 2012ರಿಂದ ಕ್ರೈಸ್ ಎಂಪ್ಲಾಯೀಸ್ ಆಗಿ 13-14 ವರ್ಷದಿಂದ ಸೇವೆಯನ್ನು ಸಲ್ಲಿಸ್ತಾ ಇದ್ದೀವಿ. 6,000ಕ್ಕಿಂತ ಹೆಚ್ಚು ಟೀಚರ್ಸು, ನಾನ್ ಟೀಚಿಂಗು ಎಲ್ಲ ಫ್ಯಾಕಲ್ಟಿ ತುಂಬ ಚೆನ್ನಾಗಿ ಕೆಲಸ ಮಾಡ್ತೀವಿ. 24 ತಾಸು ವಸತಿ ಇದ್ದು ಕೆಲಸ ಕಾರ್ಯಗಳನ್ನ ಮಾಡ್ತೇವೆ. ಬಟ್ ನಮಗೆ ಯಾವುದೇ ರೀತಿ ಸವಲತ್ತು ಇನ್ನೂವರೆಗೂ ಸಿಕ್ಕೇ ಇಲ್ಲ. ಜ್ಯೋತಿ ಸಂಜೀವಿನಿ ಆಗಿರ್ಬೋದು, DCRGC ಆಗಿರಬಹುದು, ಮತ್ತು HRA free ಆಗಿರ್ಬೋದು, ಇದು ಯಾವುದು ನಮಗೆ ಸವಲತ್ತು ಸಿಗ್ತಾ ಇಲ್ಲ. ಘನ ಸರ್ಕಾರಕ್ಕೆ ನಾವಿವತ್ತು ಸುದ್ದಿ ಮುಟ್ಟಿಸ್ಬೇಕು. ಸೊ ನಮಗೆ ತುಂಬ ಬಹಳಷ್ಟು ಲೇಡೀಸ್ ಸ್ಟಾಫ್ ನಾವು ಕೆಲಸ ಮಾಡ್ತಾ ಇದ್ದೀವಿ. ಹೆಣ್ಮಕ್ಳು ಟೀಚರ್ಸು ಇದ್ದೀವಿ. ಹೆಣ್ಮಕ್ಳಿಗೆ ಎಷ್ಟೋ ಹೆಲ್ತ್ ಇಶ್ಯೂಸ್ ಇದ್ದಾವೆ. ಇವತ್ತು ಹೆಣ್ಮಕ್ಳು health issues like uterus cancer, ಈ ರೀತಿ ಕ್ಯಾನ್ಸರ್ಸ್ನ ಸಫರ್ ಆಗ್ತಾ ಇದ್ದಾರೆ. ಯಾವುದು ಜ್ಯೋತಿ ಸಂಜೀವಿನಿ ಸಿಗ್ತಾ ಇಲ್ಲ. ಹಾಸ್ಪಿಟಲ್ ಹೋದರೆ ಬಿಲ್ಲು ಲಕ್ಷಗಟ್ಟಲೆ ಬಿಲ್ ಕೇಳ್ತಾರೆ. ನಾವು ಎಲ್ಲಿಂದ ತಂದ್ಕೊಡೋದು ಹೇಳಿ? ನಮಗೆ ಸರಿಯಾಗಿ ಮಂತ್ಲಿ ಮಂತ್ಲಿ ಪೇಮೆಂಟ್ ಆಗಂಗಿಲ್ಲ. ನಮ್ಮ ಕಷ್ಟ ಯಾರು ಕೇಳೋರು? ನಮ್ಮ ಸ್ಕೂಲ್ಗಳು ಇರೋದೆಲ್ಲ ಊರು ಹೊರಗಡೆ ರಿಮೋಟ್ ಏರಿಯಾದಲ್ಲಿ. ಸೊ ನಮಗೆ ಹೋಗಿ ಬರ್ಲಿಕ್ಕೂ ಸಹ ದಿನಕ್ಕೆ 30-50 ರೂಪಾಯಿ ಖರ್ಚಾಗುತ್ತೆ. ಸೊ ನಾವು ಅಲ್ಲೇ ಇರಬೇಕು. ನಾವು ಹೇಗೆ, ನಮ್ಮ ಕುಟುಂಬ ಹೇಗೆ? ಸೊ ದಯಮಾಡಿ ಇದನ್ನು ಗೌರ್ಮೆಂಟ್ಗೆ ತಿಳಿಸಿ, ಸರ್ಕಾರಕ್ಕೆ, ಘನ ಸರ್ಕಾರಕ್ಕೆ ತಿಳಿಸಿ, ನಮ್ಮ ವಸತಿ ಶಾಲೆಗಳನ್ನು, SC ST BC ಶಾಲೆಗಳನ್ನು ನಿರ್ದೇಶನಾಲಯ ನೀವು ಮಾಡಲೇಬೇಕು. ಇದು ನಮ್ಮ ಕಳಕಳಿಯ ವಿನಂತಿ.
ಕರ್ನಾಟಕ ವಸತಿ ಶಿಕ್ಷಣ ಸಂಸ್ಥೆಗಳ ಸಂಘದಲ್ಲಿ ಕೆಲಸ ಮಾಡ್ತಿರ್ತಕ್ಕಂಥ ವಸತಿ ಶಾಲಾ ನೌಕರರ ಈ ಒಂದು ವೃತ್ತಿ ಬೇಡಿಕೆಗಳ ಹೋರಾಟ ಏನಿದೆ, ಸಂವಿಧಾನಾತ್ಮಕ ಹೋರಾಟ ಏನಿದೆ, ಇದು ನ್ಯಾಯಯುತವಾಗಿದೆ. ನಾವು ಕಳೆದ 13 ವರ್ಷಗಳಿಂದ ನಮ್ಮ ವೃತ್ತಿಯಲ್ಲಿ ಉತ್ತಮವಾದಂಥ ಕೆಲಸವನ್ನು ನಿರ್ವಹಿಸ್ಕೊಳ್ತಾ ಬಂದಿದ್ದೀವಿ. ಮಕ್ಕಳ ಏಳಿಗೆಗೆ ಶ್ರಮಿಸ್ಕೊಳ್ತಾ ಬಂದಿದ್ದೀವಿ. ನಾವು ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ಕೆಲಸ ಮಾಡ್ತಿದ್ರು ನಾವೇ ಸಮಾನತೆಯನ್ನು ಹುಡ್ಕೋವಂಥ ಕೆಟ್ಟ ಪರಿಸ್ಥಿತಿಲಿ ನಾವಿದ್ದೀವಿ. ನಮಗೆ ಏನೆಲ್ಲ ಇದು ಇಲಾಖೆಯಿಂದ ಬರಬೇಕಾಗಿರ್ತಕ್ಕಂಥ ಸವಲತ್ತುಗಳು ಬರ್ತಾ ಇಲ್ಲ. ಅಲ್ಪಸಂಖ್ಯಾತರ ಇಲಾಖೆಗೆ ನಾವು ಶಿಕ್ಷಣ ಇಲಾಖೆಗೆ ಕಂಪೇರ್ ಮಾಡಿಕೊಂಡಾಗ ನಮಗೆ ಸಾಕಷ್ಟು ಸವಲತ್ತುಗಳು ಮಿಸ್ ಆಗ್ತಾ ಇದೆ. ಅದಕ್ಕೋಸ್ಕರ ನಾವೆಲ್ಲರೂ ಒಕ್ಕೊರಲಿನಿಂದ ಎಲ್ಲ ಸಂಘಗಳಿಂದ ಒಕ್ಕೂಟದಿಂದ ಕರೆ ನೀಡಿ ನಾವು ಇವತ್ತು ನಿರ್ದೇಶನಾಲಯ ಮಾಡಬೇಕು ಅಂಥೇಳಿ ಗಟ್ಟಿ ಧ್ವನಿಯಿಂದ ನಾವು ನಿಂತ್ಕೊಂಡಿದ್ದೀವಿ. ಆದರೆ ಇಷ್ಟಕ್ಕೆ ನಾವು ಸುಮ್ಮನಾಗ್ತಾ ಇಲ್ಲ. ಇದರ ಮುಂದುವರೆದ ಭಾಗನ ನಾವು 29ನೇ ತಾರೀಕಿನಿಂದ ತುಮಕೂರು ಜಿಲ್ಲಾ ಮಟ್ಟದಲ್ಲಿ ಎಲ್ಲ ಜಿಲ್ಲಾ ಮಟ್ಟಗಳಲ್ಲಿ ನಾವು ಅದನ್ನು ಹೋರಾಟ ಮಾಡ್ತೀವಿ. ಶಾಲೆಗಳನ್ನು ಬಹಿಷ್ಕರಿಸ್ತೀವಿ. ನಮಗೆ ಒಂದು ನ್ಯಾಯ ಬೇಕು. ನಾವು ಇಷ್ಟು ವರ್ಷ ನಾವು ಕೊರಗಿ ಇವತ್ತು ಕೂಡ ಒಬ್ಬ ನೌಕರ ನಮ್ಮ ಚಿತ್ರಕಲಾ ಶಿಕ್ಷಕ ಇವತ್ತು ಹಸುನಿಗಿದ್ದಾರೆ ಹೃದಯಾಘಾತದಿಂದ. ಇಂಥ ಸಾವುಗಳು ನಡೀತಕ್ಕಂಥದ್ದನ್ನೆಲ್ಲ ನೋಡಿದ್ರೆ ನಮಗೆ ನಮ್ಮ ಜೀವನದ ಬಗ್ಗೆ ಭದ್ರತೆ ಇಲ್ಲದೆ ಇರೋದು ಕಾಣಿಸ್ತಾ ಇದೆ. ಹಾಗಾಗಿ ದಯವಿಟ್ಟು ಮಾನ್ಯ ಘನ ಸರ್ಕಾರದ ಮುಖ್ಯಮಂತ್ರಿಗಳು ಹಾಗೂ ಉಪಮುಖ್ಯಮಂತ್ರಿಗಳು ಹಾಗೂ ನಮ್ಮ ಇಲಾಖೆಯ ಸಚಿವರು ನಮ್ಮ ಕಡೆ ಗಮನ ಹರಿಸ್ಬೇಕು.